ನಮಸ್ಕಾರ ವೀಕ್ಷಕರೇ, ಕಲ್ಪನಾಲೋಕ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರೋಣ.
ನಮಸ್ಕಾರವ. ನಮಸ್ಕಾರ.
ನಮಸ್ಕಾರ ಮೇಡಮ್ ಅವರ, ಕಲ್ಪನಾಲೋಕ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ನಿನ್ನೆ 2 ದಿನದಿಂದ ನೀವು ದೇವಿ ಅವತಾರಗಳನ್ನು ವಿವರಿಸಾಕತ್ತೀರಿ. ಇವತ್ತು ಮೂರನೇ ಅವತಾರ ಚಂದ್ರಘಂಟ ಅವತಾರ, ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆಯನ್ನು ಕೊಟ್ರೆ ನಮಗೆ ಅದ್ರ ಬಗ್ಗೆ ಅವತಾರ ಬಗ್ಗೆ ತಿಳ್ಕೊಂಡಂಗೆ ಆಗ್ತೈತ್ರಿ.
ಸರಿ ಸರಿ, ಹೇಳೋಣಲ್ರವ, ಹೇಳೋನು. ಈಗ ಮೂರನೇ ದಿವಸದ್ದು ಚಂದ್ರಘಂಟಾ ದೇವಿ ಅಂತಂದ ಮೂರನೇ ದಿವಸದ ಅವತಾರ ಆಕಿದ. ಆಕಿ ಮೂರನೇ ದಿವಸದ ಹಿಂದಿನ ಸ್ವಲ್ಪ ಸಿಂಹಾವಲೋಕನ ಮಾಡ್ಕೋಬೇಕಂದ್ರೆ ಪರಮೇಶ್ವರನ ಮದುವೆ ಆಕಾಳ್ರ ಆಕಿ. ಮದುವೆ ಆದ್ಮೇಲೆ ಆಕಿನ ಮದುವೆ ಆದ್ಮೇಲೆ ಹೆಚ್ಚಿನ ಜವಾಬ್ದಾರಿ ಬಿತ್ತಲ್ರಿ ಆಕಿಗೆ. ಅಂದ್ರೆ ಇವು ಮೂರು ಮಂದಿ ಸತ್ವ ರಜ ಅಂದ್ರೆ ಭೂಮಿ ಮೊದ್ಲು ಹೆಂಗೆ ಇದಾತು ಅಂತ ಹೇಳ್ತಾನ್ರೆ. ಸತ್ವ ರಜಸ್ ತಮಸ್ ಈ ಮೂರು ಗುಣಗಳಿಂದ ಈ ಭೂಮಿ ತಯಾರಾತ್ರೆ. ಅದಕ್ಕೆ ಅವನ್ನ ತಯಾರಾತಂದ್ರೆ ಮತ್ತು ಸೃಷ್ಟಿ ಸ್ಥಿತಿ ಲಯ ಮಾಡಕ್ಕೆ ಬರ್ಬೇಕಲ್ರಿ. ಹಿಂಗಾಗಿ ಬ್ರಹ್ಮ ವಿಷ್ಣು ಮಹೇಶ್ವರನ್ನ ಮೂರು ಮಂದಿನ ಸೃಷ್ಟಿ ಮಾಡಿದ್ಲ್ರಿ ಆಕಿ ಪಾರ್ವತಿ ದೇವಿ. ಸೃಷ್ಟಿ ಮಾಡಿ ಅವ್ರವ್ರ ಕೆಲಸಗಳ್ನ ಅವ್ರಿಗೆ ಒಪ್ಪಿಸಿ ತ್ರಿಮೂರ್ತಿಗಳಿಗೆ ನಿಮ್ಮ ನಿಮ್ಮ ಕೆಲಸಗಳು ನೀವು ಮಾಡ್ರಿ, ಸೃಷ್ಟಿ ಸ್ಥಿತಿ ಲಯ ಮೂರು ಮಂದಿಗೆ ಮೂರು ಕೆಲಸ ಒಪ್ಸೇನಿ, ಇವನ್ನ ನೀವು ಸರಿಯಾಗಿ ಮಾಡ್ಕೊತ ಹೋಗ್ರಿ, ನೀವು ನೆನೆಸಿದಾಗ ನಾ ಬರ್ತೇನಿ ಅಂತ ಅವ್ರಿಗೆ ಧೈರ್ಯ ಕೊಟ್ಟು ತಾ ಮತ್ತು ತಪಸ್ಸಿಗೆ ಕೂತು ಬಿಡ್ತಾಳ್ರಿ ಆಕಿ ದೇವಿ. ಹಿಂಗಾಗಿ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಿರ್ತಾರೆ. ಮಾಡುವಾಗ ವಿಷ್ಣುವಿನ ಕಿವಿ ಒಳಗಿಂದ ಹೊಲಸಿನಿಂದ ಮಧುಕೈಟಭ ಅಂತ ಹುಡ್ತಾರೆ, ಜನಿಸ್ತಾರ ಅವ್ರು. ಅವರು ಹೆಂಗೆ ಇರ್ತಾರಂದ್ರೆ ಅತಿ ಬಲಾಢ್ಯ ಇರ್ತಾರೆ ಅವ್ರು. ಹುಟ್ಟಿದ ಕೂಡಲೇ ಬಲಾಢ್ಯ ಹಾಕ್ಕೊಂತ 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 ಆ ಬ್ರಹ್ಮನನ್ನು ಸಂಹಾರ ಮಾಡಕ್ಕೆ ಹೋಕಾರ ಅವ್ರು. ಆಗ ಮೂರು ಮಂದಿ ಅಂಜಿಕೆ ಬರತ್ತಾರ ಅವರಿಗೆ, ಬ್ರಹ್ಮ ವಿಷ್ಣು ಮಹೇಶ್ವರರು. ಮತ್ತು ದೇವಿನ ತಪಸ್ಸು ಮಾಡಕ್ಕೆ ಹೋಕಾರ. ತಪಸ್ಸು ಮಾಡಿ ದೇವತೆಗಳ್ನ ಎಲ್ಲಾರನ್ನೂ ಕಾಡಕ್ಕೆ ಚಾಲು ಮಾಡ್ತಾರ ಅವ್ರು, ಮಧುಕೈಟಭರು. ಹಿಂಗಾಗಿ ಅವರು ಎಲ್ಲರೂ ಕೂಡ ಆದಿಶಕ್ತಿ ಕಡೆ ಹೋಗುನ್ ಬರ್ರಿ ಅಂತಂದು ಎಲ್ಲರೂ ಕೂಡ ಹೋಗ್ತಾರೆ ಆದಿಶಕ್ತಿ ಕಡೆ. ಹೋಗಿ ಆಕಿನ ತಪಸ್ ಮಾಡಿ ದೇವಿನ ಒಲಿಸ್ಕೊಂಡು, ಹಿಂಗವ ನನಗೆ ಭಾಳ ತ್ರಾಸ ಆಗತೈತಿ, ಎಲ್ಲರಿಗೂ ತ್ರಾಸ ಕೊಡಾಕತ್ತಾರ ಅವರು ಮಧುಕೈಟಭರು, ನೀ ಏಳು ತಪಸ್ ಬಿಟ್ಟು ಎದ್ದು ಎಲ್ಲರನ್ನೂ ಕಾಪಾಡು ಅಂತಂದು ಪರಿಪರಿಯಾಗಿ ಬೇಡ್ಕೊತಾರೆ ದೇವಿಗೆ.
ಆವಾಗ ದೇವಿ ಎಚ್ಚರ ಕಾಡ್ರಿ. ಎಚ್ಚರ ಆಗಿ ಏನು ನಿಮ್ಮ ಕಷ್ಟ ಆಗೈತಿ ಅಂತ ಕೇಳಿದ ಕೂಡಲೇ, ಇಲ್ಲ ಮಧುಕೈಟಭರು ಹಿಂಗೆ ಎಲ್ಲ ದೇವತೆಗಳ್ನ ನಿಂದ್ರಗುಡ್ದಂಗೆ ಕಾಡಕತ್ತಾರು, ಅವ್ರನ್ನ ಸಂಹಾರ ಮಾಡ್ಬೇಕು ನೀನು ಅಂದ ಕೂಡಲೇ ದೇವಿ ಆಯಿತು ಅಂತಂದು ಈ ಮೂರು ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರ ಏನಿರ್ತಾರಲ್ರಿ, ತಮ್ಮ ಶಕ್ತಿನ ದೇವಿಗೆ ಧಾರೆ ಎರಿತಾರೆ.
ಹ್ಞೂ ಹ್ಞೂ
ದೇವಿ ಬಲಾಢ್ಯ ಆಗ್ತಾಳ್ರಿ.
ಹ್ಞೂ
ಶಕ್ತಿ ಮೂರು ಮಂದಿ ಶಕ್ತಿ ಅಂದ್ರೆ ಭಾಳ ಆತು ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಅಗದಿ ಬಲಾಢ್ಯದಿಂದ ಅವರು ಸಂಹಾರ ಮಾಡಾಕನ ಶಕ್ತಿ ಬೇಕಲ್ರಿ ದೇವಿಗೆ.
ಹೌದು. ಹ್ಞೂ
ಹೀಗಾಗಿ ದೇವಿ ಎಲ್ಲ ತಮ್ಮ ಶಕ್ತಿ ಆಕಿ ಧಾರೆ ಎರೆದ ಚಂದ್ರಘಂಟ ಹಣೆಯೊಳಗೆ ಧರಿಸಿ, ಚಂದ್ರನನ್ನ ಹಣೆಯೊಳಗೆ ಧರಿಸಿ ಘಂಟನಾದ ಮಾಡುತ್ತ ಉಗ್ರ ರೂಪ ತಾಳ್ಬಿಡ್ತಾಳ್ರಿ ಆಕಿ.
ಹ್ಞೂ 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 ರೀ.
ಸಂಹಾರ ಮಾಡಿ ನಾವು ಸಂಹಾರ ಮಾಡಾಕಂತಂದು ಬರ್ತಾಳು. ಆಕಿ ರೂಪ ನೋಡೋ ವಿವರ್ಸಾಕನ ಅಷ್ಟು ಇದಾಕತ್ರಿ, ಭಾಳ ಚಂದ ಕಾಣಕತ್ತಾಳ್ರಿ ಆಕಿ.
ಹ್ಞೂ ಹ್ಞೂ
ವಿಷ್ಣು ತನ್ನ ಶಕ್ತಿ ಎಲ್ಲ ಕೊಡ್ತಾನು, ಮಹೇಶ್ವರ ತನ್ನ ಶಕ್ತಿ ಎಲ್ಲ ಕೊಡ್ತಾನು, ಬ್ರಹ್ಮ ತನ್ನ ಶಕ್ತಿ ಎಲ್ಲ ಧಾರೆ ಎರಿತಾನು.
ಹ್ಞೂ
ಹೀಗಾಗಿ ಎಂಟು ಕೈ ಒಳಗೆ ಎಂಟು ಆಯುಧಗಳನ್ನ ಹಿಡ್ದು ಅಗದಿ ಉಗ್ರ ರೂಪ ತಾಳ್ತಾಳ್ರಿ.
ಹ್ಞೂ ಹ್ಞೂ ಹ್ಞೂ
ದುಷ್ಟರನ್ನ ಸಂಹಾರ ಮಾಡಾಕ ಸಂಹಾರ ಇಬ್ಬರನ್ನು ಮಾಡ್ತಾಳ್ರಿ.
ಹ್ಞೂ ಹ್ಞೂ
ಮಾಡಿದ ಮ್ಯಾಲೆ ಆಕಿಗಂತ ಚಂದ್ರಘಂಟಾ ದೇವಿ ಅಂತಂದು ಹೆಸರು ಬಂತ್ರಿ ಆಕಿಗೆ.
ಹ್ಞೂ ಹ್ಞೂ
ಹೀಗಾಗಿ ಆಕಿ ಪೂರ್ಣ ಬ್ರಹ್ಮಾಂಡದ ಚೈತನ್ಯ ರೂಪ ಆಗಿರ್ತಾಳೆ ನೋಡ್ರಿ ದೇವಿ.
ಹ್ಞೂ ಹ್ಞೂ
ಶಕ್ತಿ ದೇವಿ ಶಕ್ತಿ ದೇವಿ ಅಂತಾರಲ್ರಿ.
ಹ್ಞೂ ಹ್ಞೂ
ಹಾಗಾಗಿ ಆಗ ಶಕ್ತಿ ರೂಪವನ್ನು ತಾಳಿ ದೇವಿ ಆ ಆಯುಧಗಳನ್ನು ಧರಿಸಿ ಭಕ್ತರಿಗೆ ಎಂಥ ದೊಡ್ಡ ಸಂಕಟ ಬಂದ್ರೂ ಅವ್ರನ್ನ ಕಾಪಾಡಕ್ಕೆ ಎದುರು ನಿಂತು, ನೀವೇನು ಇದನ್ನು ಚಿಂತೆ ಮಾಡಬೇಡ್ರಿ, ನಾ ಅದೇನಿ, ಯಾವುದು ಇದನ್ನು ಕಷ್ಟಗಳು ಬಂದ್ರೂ ನನ್ನ ಮುಂದೆ ಹೇಳ್ಕೊಡ್ರಿ ಅಂತಂದು ತನ್ನ ತಪಸ್ಸಿನೊಳಗೆ ಲೀನ ಆಗ್ತಾಳ್ರಿ ಆಕಿ.
ಹ್ಞೂ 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 ಹ್ಞೂ
ಆಕಿ ದೇವಿ ಈಗ ನವರಾತ್ರಿ ಒಳಗೆ ಪೂಜೆ ಮಾಡ್ತಾರಲ್ರಿ, ಪ್ರತಿಯೊಂದು ದಿವಸ ಬೇರೆ ಬೇರೆ ಅವತಾರಗಳ್ನ ಇಟ್ಟು ದೇವಿ ಪೂಜೆ ಮಾಡಿ ಆಕಿನ ಆರಾಧಿಸೋದ್ರಿಂದ ಭಕ್ತರಿಗೆ ಆದ ಕಷ್ಟಗಳನ್ನೆಲ್ಲ ನಿವಾರಿಸ್ತಾಳೆ ನೋಡ್ರಿ.
ಹ್ಞೂ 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 ಹ್ಞೂ
ಹೀಗಾಗಿ 9 ದಿವಸ, ಆಮೇಲೆ 10ನೇ ದಿವಸ ವಿಜಯದಶಮಿ ಇರ್ತೈತೆ ರೀ.
ಹ್ಞೂ
ವಿಜಯದಶಮಿ ದಿವಸ ಆ ದೇವಿನ ಇವೆಲ್ಲ ಶಾಂತ ಆಗಿಬಿಡ್ತಾಳ್ರಿ ಆಕಿ. ಎಲ್ಲ ಉಗ್ರ ರೂಪ ತಾಳಿ ಎಲ್ಲರನ್ನೂ ಸಂಹಾರ ಮಾಡಿ 10ನೇ ದಿವ್ಸಕ್ಕಂದ್ರೆ ಶಾಂತ ಆಕಾಳವತ್ತ.
ಹ್ಞೂ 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 ಹ್ಞೂ
ವಿಜಯದಶಮಿ ಅಂತ ಆಚರಣೆ ಮಾಡ್ತಾರೆ ಅವತ್ತು.
ಹ್ಞೂ ಹ್ಞೂ
ಹೀಗಾಗಿ ಚಂದ್ರಘಂಟಾ ದೇವಿದ ಮೂರನೇ ದಿವ್ಸದ ನೋಡ್ರಿ ಅದು.
ಹ್ಞೂ. ಅಂದ್ರೆ ಸಂಹಾರ ಮಾಡಾಕ ಅದನ್ನ ಅವತಾರ ತಾಳ್ತಾಳ ದೇವಿ.
ತಾಳ್ತಾಳೆ.
ಇವತ್ತಿಂದ ಚಂದ್ರಘಂಟ ಅವತಾರ ತಾಳ್ತಾಳ ಅಂದಂಗೆ ಆಯ್ತು ರೀ.
ಹೌದು ಹೌದು ಹೌದು. ಹಾಂ, ಹೌದು ಹೌದು ಹೌದು.
ದೊಡ್ಡ ದೊಡ್ಡ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಾಕ ಶಕ್ತಿ ಬೇಕಂಥೇಳಿ ಅವ್ರು ಮೂರು ಮಂದಿ ಈಕಿಗೆ ಶಕ್ತಿ ಕೊಟ್ಟು, ಹಾಂ, ಅದ್ರ ಸಲುವಾಗಿ ಇಮ್ಮಡಿಯಾಗಿ ಅದನ್ನು ಆದಿಶಕ್ತಿ ಅವತಾರ ಆಕಿ ತಾಳ್ತಾಳ.
ಹ್ಞೂ, ಕೊಡ್ತಾರೆ ಆಕಿ. ಹ್ಞೂ, ದುಪ್ಪಟ್ಟಾಕೈತಿ. ಹಾಂ. ಹ್ಞೂ,
ಭಾಳ ಚಂದ ಹೇಳಿದ್ರಿ ಮೇಡಮ್, ಭಾಳ ಚಂದ ಕತೆ ಹೇಳಿದ್ರಿ ಇದ್ರದ್ದು ಚಂದ್ರಘಂಟಂದು. ಮತ್ತು ಇದನ್ನು ಪಠಿಸೋದ್ರಿಂದ ಅಥವಾ ಪೂಜೆ ಮಾಡೋದ್ರಿಂದ ಜಾತಕ ಒಳಗೂ ಏನೋ ಇಂಪ್ರೂವ್ಮೆಂಟ್ ಆಗ್ತೈತಿ ಅಂತೇಳಿ ಕೇಳಿದ್ದೀನಿ ರೀ ಮೇಡಮ್.
ಹೌದು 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 ರೀ.
ಹ್ಞೂ.
ಆಕಿ ದೇವಿದು ಶಕ್ತಿ ರೂಪಿಣಿ ಅಲ್ರಿ ಆಕಿ.
ಹ್ಞೂ.
ಹೀಗಾಗಿ ಆಕಿನ ಮನಸ್ಸಿಟ್ಟು ಪೂಜೆ ಮಾಡೋದ್ರಿಂದ ನಮ್ಮ ಎಂಥವು ಕಷ್ಟಗಳಿರಲಿ, ಯಾವುದೋ ಜಾತಕ ಇರಲಿ, ಇದಿರಲಿ, ಎಲ್ಲ ನಿವಾರಣೆ ಮಾಡಿ ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ತಾಳ್ರಿ ಆಕಿ.
ಹ್ಞೂ. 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 ಹ್ಞೂ.
ಎಲ್ಲ ಪ್ರತಿಯೊಂದು ಕೆಲಸದೊಳಗೂ ಶಕ್ತಿ ರೂಪಿಣಿಯಾಗಿ ನಿಂತಿರ್ತಾಳ್ರಿ ಆಕಿ.
ಹ್ಞೂ.
ನಾವು ಮನಸ್ಸಿಟ್ಟು ಆಕಿನ ಪೂಜೆ ಮಾಡ್ಬೇಕು ನೋಡ್ರಿ.
ಹ್ಞೂ. ಹ್ಞೂ.
ಅದು ಒಂದು ನಾವು ಕಾಯ್ಕೋಬೇಕಾಕೈತಿ. ಧರ್ಮದಿಂದ ನಡಿಬೇಕು, ಯಾರಿಗೂ ತೊಂದರೆ ಆಗಬಾರ್ದು.
ಹ್ಞೂ.
ಹೀಗಾಗಿ ಅದನ್ನಷ್ಟು ನಾವು ಕಾಯ್ಕೊಂಡು ಮತ್ತೊಬ್ಬರಿಗೆ, ನಮ್ಮಿಂದ ಮತ್ತೊಬ್ಬರಿಗೆ ತ್ರಾಸ ಆಗಬಾರ್ದಪ್ಪ.
ಹ್ಞೂ.
ಹಂಗೆ ಧರ್ಮದಿಂದ ನಾವು ನಡ್ಕೊಂಡು ಹೋದದ್ದು ಆದಲ್ಲಿ ಆದಿಶಕ್ತಿ ಎಲ್ಲರ ಕಷ್ಟಗಳ್ನ ನಿವಾರಣೆ ಮಾಡ್ತಾಳೆ ನೋಡ್ರಿ. ಆಮೇಲೆ ಇವೇನು ಶನಿ ಕಾಟ, ಮಂತ್ರ, ಮಾಟ ಮಂತ್ರ ಇವನ್ನ ಏನೆಲ್ಲ ಅಂತಾರಲ್ರಿ, ಇವು ಅಗದಿ ನಿವಾರಣೆನೂ ಮಾಡ್ತಾಳ್ರಿ ಆಕೆ.
ಹೌದು. ಹ್ಞೂ.
ಶಕ್ತಿ ರೂಪಿಣಿಯಾಗಿ ಎಲ್ಲಾನು ಎಲ್ಲ ಭಕ್ತರಿಗೆ ಆರಾಮಿರುವಂಗೆ ಆಶೀರ್ವಾದ ಮಾಡಿ ಎಲ್ಲ ಕಷ್ಟಗಳನ್ನ ನಿವಾರಣೆ ಮಾಡ್ತಾಳ್ರಿ.
ಹ್ಞೂ. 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 ಅಂದ್ರೆ ಶನಿಕಾಟದ ಸಾಡೆ ಸಾತು ಅವೆಲ್ಲ ಬಂದವರು ದೇವಿನ ಆರಾಧಿಸಿದ್ರೆ ಅವ್ರ ಶನಿಕಾಟ ಒಂದು ಸ್ವಲ್ಪ ಕಡಿಮೆ ಆಗ್ತೈತಿ ಅಂತ ಹೇಳತ್ತೀರಿ.
ಹೌದು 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 ಹೌದು.
ಹ್ಞೂ ರೀ. ಅದು ಬೇರೆ ಬೇರೆ ಪೂಜಾ ಹೋಮ ಹವನಗಳು ಎಲ್ಲ ಮಾಡ್ತಾರೆ ಮಾಟ ಮಂತ್ರಕ್ಕೋಸ್ಕರ ಕಡಿಮೆ ಆಗಾಕಂತ ಹೇಳಿ.
ಹ್ಞೂ.
ಅದೆಷ್ಟು ಖರೆ ಐತೋ ಸುಳ್ಳು ಐತೋ ಅಂತೇಳಿ ಗೊತ್ತಿಲ್ಲ, ಬಟ್ ಇದ್ರೊಳಗೆ ವಿವರಿಸಿದ್ದು ನೋಡಿದ್ರೆ ಅವೆಲ್ಲ ದೋಷಗಳು ಪರಿಹಾರ ಆಗ್ತಾವ ಅಥವಾ ಜಾತಕದಿಂದ ಪರಿಹಾರ ಆಗ್ತಾವ ಅಂತ ಹೇಳಿಕೊಟ್ರಿ ಮೇಡಮ್ ಇವತ್ತು ನಮಗೆ.
ಹಾಂ, ಆಯ್ತು, ಅದು ಹಂಗೆ ಐತ್ರಿ ಅದು.
ಹ್ಞೂ.
ಆಕಿನ ಒಟ್ಟು ನಂಬಬೇಕು ನೋಡ್ರಿ ಆಕಿನ.
ಹ್ಞೂ. ಹ್ಞೂ.
ಹಾಂ, ಆಕಿನ ನಂಬಿದ್ರೆ ಎಲ್ಲ ಕಷ್ಟಗಳ್ನು ದೂರ ಮಾಡ್ತಾಳೆ.
ಹ್ಞೂ. ಭಾಳ ಚಂದ ಹೇಳಿದ್ರಿ ಮೇಡಮ್, ಅದನ್ನು ಭಾಳ ಚಂದ ವಿವರಿಸಿದ್ರಿ. ನಿಮಗೆ ಧನ್ಯವಾದಗಳು ಮೇಡಮ್.
ಧನ್ಯವಾದ ರೀ, ಧನ್ಯವಾದ.
ವೀಕ್ಷಕರೇ, ನಿಮಗೂ ಕೂಡ ಧನ್ಯವಾದಗಳು. 9 ಅವತಾರಗಳು ಮೇಡಮ್ ಅವ್ರು ಹೇಳ್ಕೊಡಕತ್ತಾರ. ಭಾಳ ಚಂದ ತಿಳ್ಕೊಳ್ಳೋದು ನಮ್ದು ಕರ್ತವ್ಯ ಐತಿ. ಯಾಕಾದ್ರೆ ನಮಗೆ ಅದ್ರದ್ದು ವಿವರಣೆ ಗೊತ್ತಿರಂಗಿಲ್ಲ. ಅದ್ರ ಸಲುವಾಗಿ ಮೇಡಮ್ ಅವ್ರು ಹೇಳ್ಕೊಡಕತ್ತಾರ. ಅದ್ರದ್ದು ಒಂದೊಂದು ಅವತಾರದ್ದು ಏನೇನು ವಿಶೇಷತೆ ಅಂಥೇಳಿ ಅವ್ರು ಹೇಳ್ಕೊಡಕತ್ತಾರ, ಭಾಳ ಚಂದ ಹೇಳ್ಕೊಡಕತ್ತಾರ. ನಾವೆಲ್ಲ ಕೇಳಿ ಪುನೀತರಾಗೋಣ ಅಂತ ಹೇಳ್ಕೊಂಡು ವೀಕ್ಷಕರೇ ನಿಮಗೆ ಧನ್ಯವಾದಗಳು.